ಬಸವ ಜನ್ಮಸ್ಥಳ ಬಸವನಬಾಗೇವಾಡಿ ಬಸವಣ್ಣನವರ ಹುಟ್ಟಿದ ಮನೆ ಆದಂತ ಬಸವ ಸ್ಮಾರಕ ಹನ್ನೆರಡನೇ ಶತಮಾನದ ಮಹಾ ಮಾನವತವಾದಿ ವಿಶ್ವಕ್ಕೆ ಸಮಾನತೆಯನ್ನು ಕೊಟ್ಟಂತ ಬಸವ ಜಯಂತಿಯನ್ನು ಪೂಜ್ಯ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಅವರ ಅಮೃತ ಹಸ್ತದಿಂದ ಮತ್ತು ಊರಿನ ಬಸವ ಭಕ್ತರು ಸಾವಿರಾರು ಮುತ್ತೈದೆಯರ ಕೂಡಿಕೊಂಡು ಬಾಲ ಬಸವಣ್ಣನನ್ನು ಸಾಂಪ್ರದಾಯ ಪ್ರಕಾರ ತೊಟ್ಟಲಕ್ಕೆ ಹಾಕಿ ಹೆಸರಿಟ್ಟು ನಾಮಕರಣ ಅಪ್ಪ ಬಸವಣ್ಣನವರ ಎಂದು ಕುರು ಕುರು ಹೆಸರು ಹೇಳಿ ಮುತ್ತೈದೆಯರು ಹಾಡುಗಳನ್ನು ಹಾಡುತ್ತಾ ವಿಶ್ವಕ್ಕೆ ಗುರು ಎನಿಸಿಕೊಂಡಂತ ಬಸವಣ್ಣನವರ ಜಯಂತಿಯನ್ನು ಸೋದರ ಸೋದರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದ್ದೂರಿಯಿಂದ ಬಸವ ಜಯಂತಿಯನ್ನು ಆಚರಿಸಲಾಯಿತು. ಎಲ್ಲ ಬಸವಾದಿ ಭಕ್ತರು ಅಪ್ಪ ಬಸವಣ್ಣನವರ ದರ್ಶನವನ್ನು ಪಡೆದುಕೊಂಡು ಗುಗ್ಗುರಿ ಮತ್ತು ಅನ್ನಪ್ರಸಾದವನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಸತತವಾಗಿ ದೇವಾಲಯಕ್ಕೆ ಮತ್ತು ಬಸವ ಸ್ಮಾರಕಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಸವಭಕ್ತರು ಆಗಮಿಸುತ್ತಿದ್ದಾರೆ. ಜೈ ಬಸವೇಶ್ವರ. ಸ್ವಾತಂತ್ರ್ಯ ಪೂರ್ವಕ್ಕಿಂತ ಮುಂಚೆವಾಗಿ ಸಮಾನತೆಯನ್ನು ತಂದು ಕೊಟ್ಟಂತ ಅಪ್ಪ ಬಸವಣ್ಣನವರು ಜೈ ಬಸವೇಶ್ವರ. ಇಂದು ವಿಶ್ವಾದ್ಯಂತ ಬಸವ ಜಯಂತಿ ಆಚರಣೆ ಆಚರಣೆ ಮಾಡುತ್ತಿರುವ ಬಸವ ಭಕ್ತರಿಗೆ ವರದಿ ರಾಜು ಭಜಂತ್ರಿ.